Hi friends, welcome to my channel Nishu online services. Gruhalakshmi ಯೋಜನೆಯ 2000 ಹಣ ಇನ್ನೂ ಯಾರಿಗೆಲ್ಲ ಬಂದಿಲ್ವೋ ಅಂಥವರಿಗೆ ಇಲ್ಲಿ ಸರ್ಕಾರದಿಂದ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದು ಏನು ಅಂತ ನಾವು ನೋಡೋದಾದರೆ, ಈಗ ಒಂದನೇ ಕಂತು ಬಂದಿರುತ್ತೆ, ಎರಡನೇ ಕಂತು ಬಂದಿರಲ್ಲ, ಮೂರನೇ ಕಂತು ಬಂದಿರಲ್ಲ, ನಾಲ್ಕನೇ ಕಂತು ಬಂದಿರಲಿಲ್ಲ. ಇನ್ನು ಕೆಲವರಿಗೆ ಇಲ್ಲಿ 1, 2 ಬಂದಿರುತ್ತೆ, 3, 4 ಬಂದಿರಲ್ಲ, 2, 3 ಮತ್ತು ನಾಲ್ಕನೇ ಕಂತಿನ ಹಣ ಬಂದೇ ಇಲ್ಲ ಅಂತ ತುಂಬ ಜನ ಕಾಯ್ತಾ ಇರ್ತೀರ. ಅಂಥವರಿಗೆಲ್ಲ ಸರ್ಕಾರ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಹಾಗಾದರೆ ಇವರಿಗೆಲ್ಲ ಹಣ ಬರುತ್ತಾ ಅಥವಾ ಬರೋದಿಲ್ವಾ, ಬರೋದಾದರೆ ಯಾವ ದಿನಾಂಕದ ಒಳಗಡೆ ಬರುತ್ತೆ ಅಂತ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ನಾಲ್ಕನೇ ಕಂತಿನ ಹಣನೂ ಬಿಡುಗಡೆ ಆಗಿ ಈ 80% ಮಹಿಳೆಯರಿಗೆ ಫಲಾನುಭವಿಗಳ ಖಾತೆಗೆ ಈ ಒಂದು ನಾಲ್ಕನೇ ಕಂತಿನ ಹಣನ ಜಮಾ ಆಗ್ತಾ ಇದೆ. ಇನ್ನು 20% ಮಹಿಳೆಯರಿಗೆ ಈ ಒಂದು ಹಣ ಜಮಾ ಆಗಬೇಕು ನಾಲ್ಕನೇ ಕಂತಿಂದು. ಇದನ್ನು ಸಹ ಇದೇ ತಿಂಗಳ 15ನೇ ತಾರೀಕಿನ ಒಳಗಡೆನೆ ನಾವು ಎಲ್ಲ ಫಲಾನುಭವಿಗಳ ಖಾತೆಗೂ ಹಣವನ್ನು ಹಾಕೋದನ್ನು ಕಂಪ್ಲೀಟ್ ಮಾಡ್ತೀವಿ ಅಂತ ಸರ್ಕಾರದಿಂದ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗೆ ಇನ್ನು ಯಾರಿಗೆಲ್ಲ ಹಣ ಬಂದಿಲ್ವೋ ಅಂತಹ ಫಲಾನುಭವಿಗಳಿಗೆ ಇದೇ ಜನವರಿ ತಿಂಗಳ 31ನೇ ತಾರೀಕಿನ ಒಳಗಡೆನೆ ನಾವು ಎಲ್ಲ ಹಣವನ್ನು ಸಹ, ಬಾಕಿ ಇರುವ ಎಲ್ಲ ಹಣವನ್ನು ಸಹ ಫಲಾನುಭವಿಗಳ ಖಾತೆಗೆ DBT ಮೂಲಕ ವರ್ಗಾವಣೆ ಮಾಡ್ತೀವಿ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಈಗ ಒಂದನೇ ಕಂತಿನ ಹಣ ನಿಮಗೆ ಬಂದು 2, 3, 4ನೇ ಕಂತಿನ ಹಣ ಬಂದಿಲ್ಲ ಅಂದರೆ ಅಂಥವರಿಗೆ ಒಟ್ಟಿಗೆ 6,000 ಹಣ ಆಗಿರ್ಬೋದು, ಅಥವಾ ಈಗ 1, 2 ಬಂದಿರುತ್ತೆ, 3, 4 ಬಂದಿರಲ್ಲ, ಅಂಥವರಿಗೆ 4,000 ಈ ರೀತಿ ಹಣವನ್ನು ನಾವು ಒಂದೇ ಸಲ ವರ್ಗಾವಣೆ ಮಾಡ್ತೀವಿ ಅಂತ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಐದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತಲೂ ಸಹ ಈಗ ತುಂಬ ಜನ ಕಾಯ್ತಾ ಇರ್ತೀರ. ಅಂಥವರಿಗೂ ಸಹ ಇಲ್ಲಿ ಸರ್ಕಾರ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದೆ. ಆ ಅಪ್ಡೇಟ್ ಏನು ಅಂತ ನಾವು ನೋಡೋದಾದರೆ, ಈ ಐದನೇ ಕಂತಿನ ಹಣವನ್ನು ಸಹ ಈಗಾಗಲೇ ನಾವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಾಕಿದ್ದೀವಿ. ಸದ್ಯದಲ್ಲೇ ಈ ಒಂದು ಹಣನೂ ಬಿಡುಗಡೆ ಮಾಡ್ತೀವಿ ಅಂತ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸರ್ಕಾರ ಒಂದು ಅಪ್ಡೇಟನ್ನು ಕೊಟ್ಟಿದೆ. ನೆಕ್ಸ್ಟು ಈ ಒಂದು ಐದನೇ ಕಂತಿನ ಹಣ ಪಡೆಯೋದಕ್ಕೆ ಈಗ ಸರ್ಕಾರ ಒಂದು ಹೊಸ ರೂಲ್ಸನ್ನು ಮಾಡಿದೆ. ಆ ರೂಲ್ಸ್ ಏನು ಅಂತ ನಾವು ನೋಡೋದಾದರೆ, ಯಾರೆಲ್ಲ eKYC ಮಾಡಿಸಿದಿರೋ ಅಂಥವರಿಗೆ ಮಾತ್ರ ಐದನೇ ಕಂತಿನ ಹಣ ಬರುತ್ತೆ. ಯಾರೆಲ್ಲ eKYC ಮಾಡಿಸಿಲ್ವೋ ಅಂಥವರಿಗೆ ಇಲ್ಲಿ ಐದನೇ ಕಂತಿನ ಹಣ ಬರಲ್ಲ ಅಂತ ಒಂದು ಅಪ್ಡೇಟನ್ನು ಕೊಟ್ಟಿದೆ. ಕಡ್ಡಾಯವಾಗಿ eKYCಯನ್ನು ಮಾಡಿಸ್ಲೇಬೇಕು ಅಂತಲೂ ತಿಳಿಸಿದೆ. eKYC ಆಗಿದೆ ಅಥವಾ ಇಲ್ಲ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂತ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ. ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ನಿಮ್ಮದು eKYC ಆಗಿದೆ ಅಥವಾ ಇಲ್ಲ ಅನ್ನೋದನ್ನು ನೀವೇ ಚೆಕ್ ಮಾಡ್ಕೊಳ್ಳಿ. ಹಾಗೆ ಗೃಹಲಕ್ಷ್ಮಿ ಹಣ ಯಾವ ದಿನಾಂಕದಂದು ಬಂದಿದೆ, ಎಷ್ಟು ಬಂದಿದೆ ಅಂತ ನೀವು ತಿಳ್ಕೊಬೇಕು ಅಂದರೆ ನಾನು ಎಂಡ್ ಸ್ಕ್ರೀನಲ್ಲಿ ಅದನ್ನು ವಿಡಿಯೋ ಹಾಕಿರ್ತೀನಿ. ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ನೀವು ಯಾವ ದಿನಾಂಕದಂದು ನಿಮಗೆ ಎಷ್ಟು ಹಣ ಬಂದಿದೆ ಅಂತ ತಿಳ್ಕೊಬೋದು. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನನ್ನ ಚಾನಲ್ನಲ್ಲಿ ಬರುವಂತಹ ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.